ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇದು ಶನಿವಾರ ದಿನದ ವ್ಲಾಗು. ನಿಮಗೆ ಶುಕ್ರವಾರ ನಾನು ಮಿನಿ ವ್ಲಾಗ್ ಹಾಕಿದ್ದೆ. ಅವತ್ತಷ್ಟು ಚೆನ್ನಾಗಿದ್ದ ದಿನ ಇವತ್ತು ತುಂಬಾ ಕೆಟ್ಟದಾಗಿತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆ ಅಪ್ಪನ ಮನೆ ತೋರಿಸ್ತಿದ್ದೀನಿ ಅಂದ್ಕೊಂಡ್ರಾ, ನಾನು ಬೆಳಗ್ಗೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದಲ್ಲ, ರಾತ್ರಿಯೇ ಅಮ್ಮನ ಮನೆಗೆ ಹೋಗಿದ್ದೆ. ಯಾಕಂದರೆ ಶುಕ್ರವಾರ ನಿಮಗೆ ತೋರಿಸಿದಾಗ ಅಷ್ಟು ಚೆನ್ನಾಗಿದ್ದ ಅಮ್ಮ ರಾತ್ರಿ ಅಷ್ಟರಲ್ಲಿ ತುಂಬಾ ಹುಷಾರು ತಪ್ಪಿಟ್ರು. ಅದಕ್ಕೆ ರಾತ್ರಿಯೇ ಹೋಗಲ್ಲಿ ಮಲ್ಕೊಂಡೆ. ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಮನೆಯಲ್ಲೇ ಬೆಳಗ್ಗೆ ಬೆಳಿಗ್ಗೆ ಹುರುಳಿಕಾಳು ಮತ್ತು ತಗ್ನಿಕಾಳು ಹಾಕಿ ಉಪ್ಸಾರು ಮಾಡಿ ಮುದ್ದೆ ಮಾಡಿದೆ. ರಾತ್ರಿ ಹತ್ತುವರೆಯಲ್ಲಿ ರೀತು ಫೋನ್ ಮಾಡಿದ್ಲು, ಆ ಮಮ್ಮಿಗೆ ತುಂಬ ಹುಷಾರಿಲ್ಲ ಅಂತ. ನಾನು ಅಲ್ಲಿ ಆವಾಗಲೇ ಹೋಗಿ ಅಲ್ಲೇ ಮಲ್ಕೊಂಡೆ. ರಾತ್ರಿ ಪೂರ್ತಿ ಅಮ್ಮಂಗೆ ಪೂರ್ತಿ ವಾಮಿಟಿಂಗ್ ಆಯಿತು ಮತ್ತು ತುಂಬ ಸುಸ್ತಾಗ್ತಿತ್ತು. ರಾತ್ರಿಯೇ ನಾನು ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ತೀನಿ ಹೋಗೋಣ ಅಂತ ಹೇಳಿದೆ. ಅಮ್ಮ ಇವ ಇಲ್ಲ, ಸ್ವಲ್ಪ ಪರವಾಗಿಲ್ಲ, ಸರಿಯಾಗಿದೆ, ಬೆಳಗ್ಗೆಗೆ ಹೋಗೋಣ ಅಂತ ಹೇಳಿದ್ರು. ನಾನು ಪ್ರತಿ ಸಲ ಅಪ್ಪ ಮತ್ತು ಅಮ್ಮನ ನಾನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು. ಆವಾಗೆಲ್ಲ ನೀವು ನನ್ನ ಜೊತೆಗಿರಲಿಲ್ಲ, ಸೊ ನಾನು ಯಾವುದೇ ವೀಡಿಯೋ ಮಾಡ್ಕೋತಿರ್ಲಿಲ್ಲ. ಇವತ್ತು ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇದೇನಿದು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಾಗಲೂ ವೀಡಿಯೋ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳೋದು ಬೇಡ. ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ರೀತಿ ಕಷ್ಟ ಇರುತ್ತೆ ಅನ್ನೋದು ನಿಮಗೂ ಗೊತ್ತಾಗಲಿ ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಾನು ಜಯದೇವ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಮೈಸೂರಲ್ಲಿ ಸ್ಯಾನಿಟೋರಿಯಂ ಹತ್ರ ಇದೆಯಲ್ಲ, ನಿಮಗೆಲ್ಲ ಗೊತ್ತೇ ಇದೆ ಅಂತ ಅಂದ್ಕೊಂಡಿದ್ದೀನಿ. ವಾಮಿಟಿಂಗ್ ಮಾಡ್ಕೊಂಡಿದ್ದಕ್ಕೆ ಈ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಾ ಅಂತ ಅನ್ಬೇಡಿ. ಅಮ್ಮ ತುಂಬ ದಿನದಿಂದ ತುಂಬ ಸ್ವೆಟ್ ಆಗ್ತಿದ್ರು. ತುಂಬ ದಿನದಿಂದ ಅವರು ತುಂಬ ಸ್ವೆಟ್ ಆಗ್ತಿದ್ರು ಮತ್ತು ಎದೆ ಜೋರಾಗಿ ಬಡೀತಿತ್ತು. ಸ್ವಲ್ಪ ದೂರ ಹೋದರೂ ಕೂಡ ತುಂಬ ದಣವಾಗ್ತಿತ್ತು. ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗ್ಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದಕ್ಕೆ ಇಲ್ಲಿಗೆ ಇವತ್ತು ಕರ್ಕೊಂಡು ಬಂದೆ. ಅಪ್ಪ ಇದ್ದಿದ್ರೂ ಸಹ ಅವರೇ ನಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬಟ್ ಒಂದು ಜವಾಬ್ದಾರಿ ಇರೋದು, ಹೀಗೆ ಹುಷಾರಿಲ್ಲ ಅಂತ ನಾವು ಯಾರೇ ಹೇಳಿದ್ರು ಖರ್ಚಿಗೆ ತಗೊಳ್ಳಿ ಅಂತ ಒಂದಷ್ಟು ದುಡ್ಡು ಕೊಡೋರು. ಬಟ್ ಇವತ್ತು ಅಪ್ಪ ಇಲ್ದಿರೋದು ನಿಜವಾಗ್ಲೂ ಮನ್ಸಿಗೆ ಬೇಜಾರಾಗತ್ತೆ. ನಮಗೋಸ್ಕರ ಕಷ್ಟಪಟ್ಟು ದುಡಿತಿದ್ದ ಜೀವ ಅದು. ಇವತ್ತು ಕ್ಯೂನಲ್ಲಿ ನಿಂತ್ಕೊಂಡು ನಾನು ಬಿಲ್ಲೆಲ್ಲ ಮಾಡಿಸಿ ಹೋಗಿ ಬಿ ಪಿ ಮತ್ತು ಇ ಸಿ ಜಿ ಎಲ್ಲ ಮಾಡಿಸ್ದೆ. ಹಾರ್ಟ್ ರೇಟ್ ಜಾಸ್ತಿ ಆಗಿದೆ, ಅದನ್ನು ಕಂಟ್ರೋಲ್ ಮಾಡಬೇಕು, ಮೆಡಿಷನ್ ಕೊಡಬೇಕು. ಇವ್ರು ನಡೆಯೋ ಹಾಗಿಲ್ಲ ಅಂತ ಅಂದ್ಕೊಂಡು I C ಯುಗೆ ತೊಗೊಂಡೋಗಿ ಹಾಕಿದ್ರು. ಅಲ್ಲೆಲ್ಲ ಮೆಡಿಷನ್ ಕೊಟ್ಟು ಹಾರ್ಟ್ ರೇಟ್ ಕಮ್ಮಿ ಮಾಡಿ ಮತ್ತೆ ವಾಪಸ್ ಕರ್ಕೊಂಡು ಬಂದರು. ನನಗೆ ತುಂಬ ಭಯ ಆಗಿತ್ತು, ಎಲ್ಲಿ I C ಯುಲಿ ಅಡ್ಮಿಟ್ ಮಾಡ್ಕೊತಾರೋ ಅಂತ. ಯಾಕಂದರೆ ಅಪ್ಪ ಸಾಯೋಕ್ಕೂ ಮುಂಚೆ ಇಲ್ಲೇ I C ಯುನಲ್ಲಿ ಅದೇ ಬೆಡ್ಡಲ್ಲಿದ್ದರು. ಅದು ಬೆಡ್ ಪಕ್ಕ ಎರಡು ಬೆಡ್ಡಲ್ಲಿ ಅಮ್ಮನ ಹಾಕ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟಿದ್ದು. ನನಗಂತೂ ತುಂಬ ನಮ್ಮಪ್ಪ ನೆನಪಾಗ್ಬಿಟ್ರು. ತುಂಬಾ ನೋವಾಗ್ತಿತ್ತು. ಯಾಕಪ್ಪ ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ನಾನು ಅಂದ್ಕೊಂಡಿದ್ದು ಅದೇ, ನನ್ನ ಲೈಫಲ್ಲಿ ಇನ್ನು ಯಾವತ್ತೂ ಆಸ್ಪತ್ರೆ ಮುಖ ನೋಡದೇ ಇರೋ ಹಾಗೆ ಮಾಡು ಸಾಕು ದೇವ್ರೆ ಅಂತ ಕೇಳ್ಕೊತಿದ್ದೆ. ಬಟ್ ಮತ್ತೆ ಇದೇ ಥರ ವಿಚಾರಗಳು ಬಂದಾಗ ಮನಸ್ಸಿಗೆ ತುಂಬ ನೋವಾಗತ್ತೆ.
ಅಮ್ಮ ಸ್ವಲ್ಪ ಹುಷಾರಾಗಿದ್ದಾರೆ ಅಂತ ಅಂದ್ಕೊಂಡ್ಮೇಲೆ ಅಲ್ಲೊಂದು ಫಿಶ್ ಟ್ಯಾಂಕ್ ಇತ್ತು, ಹೋಗಿ ವೀಡಿಯೋ ಮಾಡಿಕೊಂಡೆ. ಕೂತಿರೋ ಬದಲಿಗೆ ಹೋಗಿ ಅಮ್ಮ ಅಲ್ಲೇ ಕೂತಿದ್ರು, ಹೋಗಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಒಂದೆರಡು ರಿಪೋರ್ಟ್ ಬರಬೇಕಿತ್ತು, ಅಲ್ಲಿವರೆಗೂ ವೆಯ್ಟ್ ಮಾಡೋ ಬದಲಿಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಆಸ್ಪತ್ರೆ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಬಂದವ್ರಿಗೆ ಒಂದು ಪಾಸಿಟಿವ್ ವೈಬ್ಸ್ ಬರಲಿ ಅಂತ ಹೇಳಿ ಫಿಶ್ ಟ್ಯಾಂಕ್ಗಳು ಮತ್ತು ಪಿಕ್ಚರ್ಸ್ಗಳು ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಟಿ ವಿ ಕೂಡ ಇಟ್ಟಿದ್ದಾರೆ. ನಾವು ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಹಣವನ್ನು ಸೇವಿಂಗ್ಸ್ ಮಾಡ್ತೀವಿ. ಹೇಳಬೇಕಂದ್ರೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಟೋದಕ್ಕೆ, ಮನೆಗೇನಾದರೂ ಸಾಮಾನು ತರೋದಕ್ಕೆ, ಅಂದರೆ ಟಿ ವಿನೋ ಫ್ರಿಜ್ಜೋ ಅಥವಾ ವಾಷಿಂಗ್ ಮಿಷಿನೋ ಏನೋ ಒಂದು ತೊಗೊಳಕ್ಕೆ ದುಡ್ಡನ್ನು ಸೇವಿಂಗ್ಸ್ ಮಾಡ್ತೀವಿ. ಒಂದು ಒಡವೆ ಮಾಡಿಸೋದಕ್ಕೋ ಅಥವಾ ಮದುವೆ ಮಾಡೋದಕ್ಕೋ, ಮಕ್ಳಿಗೊಂದು ಒಳ್ಳೆ ಕೆಲಸ ಕೊಡೋದಕ್ಕೆ ಕೊಡಿಸೋದಕ್ಕೋ ಹೀಗೆಲ್ಲ ಹಣವನ್ನು ಸೇವಿಂಗ್ಸ್ ಮಾಡ್ತೀವಿ. ಇಲ್ಲಿ ಹೃದಯಾಘಾತ ಆಗೋದಕ್ಕೆ ಏನೇನು ಲಕ್ಷಣಗಳು ಕಂಡುಬರುತ್ತೆ ಅನ್ನೋದೊಂದಿತ್ತು ಲಿಫ್ಟ್ನಲ್ಲಿ. ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಸ್ಲೋ ಮಾಡ್ಕೊಂಡು ಒಂದ್ಸಲಿ ಓದ್ಕೊಳ್ಳಿ, ನಿಮಗೆ ಅನುಕೂಲ ಆಗಬಹುದು. ಪ್ರತಿಯೊಂದಕ್ಕೂ ಸೇವಿಂಗ್ಸ್ ಮಾಡೋ ನಾವು ಆರೋಗ್ಯದ ವಿಚಾರಕ್ಕೆ ಯಾವತ್ತೂ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ. ದಯವಿಟ್ಟು ಹೇಳ್ತಿದ್ದೀನಿ, ಇದೆಲ್ಲ ವಿಚಾರಗಳ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ಸ್ವಲ್ಪ ಹಣವನ್ನು, ಆದಷ್ಟು ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಡೋದನ್ನು ರೂಢಿ ಮಾಡ್ಕೋಬೇಕು. ಯಾವಾಗ ತಕ್ಷಣಕ್ಕೆ ನಮ್ಮ ಆರೋಗ್ಯ ಕೆಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಪ್ಪ ಜೀವನವಿಡೀ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ರು, ಲಕ್ಷ ಲಕ್ಷ ಖರ್ಚು ಮಾಡ್ತಿದ್ರು, ಸಾವಿರ ಸಾವಿರ ಸುಮ್ಮನೆ ವೇಸ್ಟಾಗಿ ಅವ್ರಿವ್ರಿಗೆ ಖರ್ಚು ಮಾಡಿರೋದು ನಾನು ನೋಡಿದ್ದೀನಿ. ಆದರೆ ಅವ್ರ ಆರೋಗ್ಯಕ್ಕೆ ಅಂತ ಒಂದು ರೂಪಾಯಿ ಕೂಡಿಟ್ಕೊಳ್ಳಿಲ್ಲ. ಅವರೇನಾದರೂ ಅವ್ರ ಆರೋಗ್ಯಕ್ಕೆ ಅಂತ ಒಂದಷ್ಟು ಹಣ ಕೂಡಿಟ್ಕೊಂಡಿದ್ರೆ ಇಷ್ಟು ಬೇಗ ಅಪ್ಪ ನಿಜವಾಗ್ಲೂ ಸಾಯ್ತಿರಲಿಲ್ಲ. ನಾವು ಜಯದೇವ ಆಸ್ಪತ್ರೆಗೆ ಸ್ಯಾನಿಟೋರಿಯಂ ಹತ್ರ ಇಳೀಬೇಕು, ಅಲ್ಲೇ ಬಸ್ಸನ್ನು ಸಹ ಹತ್ತಬೇಕು. ಇದು ಬೃಂದಾವನ ಬಡಾವಣೆ. ನಾವು ಇಲ್ಲೇ ಇದ್ವಿ. ಇಲ್ಲೊಂದು ಗಣಪತಿ ದೇವಸ್ಥಾನ ಇದೆ, ಮುಂದೆ ಹೋದರೆ ತುಂಬ ಚೆನ್ನಾಗಿದೆ. ನಾವು ತುಂಬ ವರ್ಷ ಮೈಸೂರಿನಲ್ಲಿ ಇದ್ವಿ ಅಂತ ಹೇಳಿದೆ ಅಲ್ವಾ. ನಾವು ಮಹದೇಶ್ವರ ಬಡಾವಣೆ, ಕುಂಬಾರಕೊಪ್ಪಲು, ಹೆಬ್ಬಾಳಲ್ಲಿ ಇದ್ದಿದ್ದು. ಸೊ ಇಲ್ಲೇ ಇಳಿದು ನಡ್ಕೊಂಡು ಹೋಗ್ತಿದ್ವಿ. ಹೆಬ್ಬಾಳಲ್ಲಿದ್ದಾಗ ಹೆಬ್ಬಾಳಿಗೆ ಬಸ್ ಹೋಗ್ತಿತ್ತು, ಅಲ್ಲಿಗೆ ಹೋಗ್ತಿದ್ವಿ. ಇದು ಸ್ಯಾನಿಟೋರಿಯಂ ಕ್ಷಯರೋಗ ನಿರ್ಮೂಲನಾ ಆಸ್ಪತ್ರೆ, ಟಿ ಬಿ ಆಸ್ಪತ್ರೆ. ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಬಸ್ಸು ತುಂಬಾ ರಶ್ ಇತ್ತು. ತುಂಬ ಜನ ಅಲ್ಲಿಗೆ ಇಲ್ಲಿಗೆ ಹೋಗಿ ಬರ್ತಿದ್ರು. ಈ ಬಿಸಿಲಲ್ಲಿ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಬೇಜಾರಾಗುತ್ತೆ. ಅಂಥದ್ರಲ್ಲೂ ಕೂಡ ಹೆಂಗಸರು ಮಕ್ಕಳು ಓಡಾಡ್ತಾನೆ ಇದ್ದಾರೆ. ನಾನು ಯಾವತ್ತೂ ಚೆಕಿಂಗ್ ಅಂದರೆ ಆಧಾರ್ ಕಾರ್ಡ್ದು ಬಂದಮೇಲೆ, ಅಂದರೆ ಫ್ರೀ ಟಿಕೆಟ್ ಬಂದಮೇಲೆ ಚೆಕಿಂಗ್ ಅವ್ರು ಬಂದಿರೋದು ಯಾವತ್ತೂ ನಾನು ನೋಡಿರಲಿಲ್ಲ, ನನಗೆ ಅನುಭವಕ್ಕೆ ಬಂದಿರಲಿಲ್ಲ. ಇವತ್ತು ಚೆಕ್ಕಿಂಗ್ ಅವ್ರು ಬಂದಿದ್ದರು, ಅದಕ್ಕೋಸ್ಕರ ಸುಮ್ಮನೆ ಹಾಗೆ ನಿಂತಿದ್ನಲ್ಲ, ವೀಡಿಯೋ ಮಾಡಿಕೊಂಡೆ. ನಾನು ವೀಡಿಯೋ ಮುಂದೆ ಮಾತಾಡುವಾಗ ಯಾವಾಗಲೂ ನಗ್ನಗ್ತಾನೆ ಇರ್ತೀನಿ. ನಮಗೂ ಕೂಡ ತುಂಬ ನೋವಿರುತ್ತೆ.
ಎಷ್ಟೇ ನೋವಿದ್ದರೂ ಯಾವಾಗಲೂ ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ. ಬಟ್ ಆ ದೇವ್ರು ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ತಾಳ್ಮೆ ಇದೆ ಅಂತ ಪರೀಕ್ಷೆ ಮಾಡೋದಕ್ಕೋ ಏನೋ ಗೊತ್ತಿಲ್ಲ, ಪದೇ ಪದೇ ನೋವನ್ನು ಕೊಡ್ತಾನೆ ಇರ್ತಾನೆ. ಇವಾಗ ಶನಿವಾರ ಆಗಿರೋದ್ರಿಂದ ಅಮ್ಮ ಸ್ವಲ್ಪ ತರಕಾರಿ ತೊಗೊಂಡು ಹೋಗೋಣ ಅಂದರು. ನಾನು ಸಂತೆಯಲ್ಲಿ ಹಾಗೆ ವೀಡಿಯೋ ಮಾಡ್ಕೊಂಡು ಬರ್ತಿದ್ದೀನಿ. ನಮ್ಮಮ್ಮ ಎಲ್ಲೋ ಹಿಂದೆ ಅಲ್ಲೇ ಕಳೆದೋಗ್ಬಿಟ್ಟಿದ್ದಾರೆ. ಅಂದರೆ ಅವ್ರು ಹೋಗಿದ್ದು ಯಾವುದೋ ತರಕಾರಿ ಅಂಗಡೀಲಿ ತರಕಾರಿ ತಗೋತಾ ಇದ್ದಾರೆ, ನಾನು ತಿರುಗಿ ನೋಡೇ ಇಲ್ಲ. ಮತ್ತೆ ವಾಪಸ್ ನೋಡಿದ್ರೆ ಅಲ್ಲೊಂದೆರಡು ತರಕಾರಿ ತಗೋತಾ ನಿಂತಿದ್ದರು. ನಾನು ವಾಪಸ್ ಅವ್ರ ಹತ್ರನೇ ಹೋದೆ. ನಮ್ಮ ಮಧ್ಯಮ ವರ್ಗದ ಜೀವನ ಹೇಗೆ ಅಂದರೆ, ನಮ್ಗೆ ಎಷ್ಟೇ ನೋವಿದ್ದರೂ ಎಷ್ಟೇ ಕಷ್ಟ ಇದ್ದರೂ ಹೊರಗಡೆ ಕಾಣಿಸೋದಿಲ್ಲ, ಅದು ಮನಸ್ಸೊಳಗಡೆ ಮಾತ್ರ ಇರುತ್ತೆ. ಬೇರೆ ಯಾರಾದರೂ ಆಗಿದ್ದರೆ ಬಹುಶಃ ಎದ್ದೇಳ್ತಾನೆ ಇರಲಿಲ್ವೇನೋ, ಮಲ್ಕೋಬೇಕು ಅಂತ ಹಾಗೆ ಮಲ್ಕೊಂಬಿಡೋರು. ಪಾಪ ನಮ್ಮಮ್ಮ, ಅದೇ ಹೆಣ್ಮಕ್ಳು ಕಥೆನೇ ಇದು. ನಮ್ಗೆ ಎಷ್ಟೇ ನೋವಿರಲಿ, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಹುಷಾರಿಲ್ಲ ಅಂದರೂ ಮಾಡಲೇಬೇಕಾಗುತ್ತೆ ಕೆಲವೊಂದು ಕೆಲಸ. ಬೆಳಿಗ್ಗೆ ಒಂಬತ್ತು ಗಂಟೆಲಿ ಮನೆ ಬಿಟ್ಟಿದ್ದು. ನಾವು ಅಲ್ಲೆಲ್ಲೂ ಹೊರಗಡೆ ಏನೂ ತಿನ್ನಲಿಲ್ಲ. ಅಮ್ಮ ತಿನ್ಕೊ ನೀನು, ಹಸು ತಡೆಯಲ್ಲ ಅಂದರು. ನನಗೇನೋ ತಿನ್ನೋಕೆ ಇಷ್ಟ ಆಗಲಿಲ್ಲ, ತಿನ್ನಲಿಲ್ಲ. ಪಚ್ಚಬಾಳೆಹಣ್ಣು ತೊಗೊಂಡು ತಿಂತಾಯಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಹೊರಗಡೆ ತಿಂಡಿಯೆಲ್ಲ ನನಗೆ ಇಷ್ಟ ಆಗಲ್ಲ. ಹಾಗೂ ಹೀಗೂ ಒಂದಷ್ಟು ಕಡಲೆಪುರಿ, ತರಕಾರಿ, ಒಂದಷ್ಟು ಹಣ್ಣು ತೊಗೊಂಡ್ವಿ. ಅಲ್ಲಿ ಬೇರೆ ಒಂದು ಅಂಗಡಿ ಹತ್ರ ಜೋರು ಜಗಳ, ಯಾರೋ ಮುಸ್ಲಿಮ್ ಅವ್ರಿಗೂ ಮತ್ತು ಅಂಗಡಿಯವ್ರಿಗೂ ತುಂಬ ದೊಡ್ಡ ಜಗಳ ಆಗ್ತಿತ್ತು. ನಿಮಗೆ ಒಂದೆರಡು ವೀಡಿಯೋದಲ್ಲಿ ನಮ್ಮ ಅತ್ತೆ ಅಂತ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅವರು ಮೈಸೂರಿಂದ ಅವ್ರ ಮನೆಗೆ ಬರ್ತಿದ್ರು, ಅವ್ರ ಅಪ್ಪನ ಮನೆಗೆ. ಅವರು ಬಾಕ್ಸ್ನಲ್ಲಿ ಅನ್ನ ಸಾಂಬಾರು ತಂದಿದ್ದರು. ಊಟ ಮಾಡು ಅಂತ ತುಂಬ ಫೋರ್ಸ್ ಮಾಡಿದರು. ನನಗೂ ಹೊಟ್ಟೆ ಹಸ್ತಿತ್ತು, ಈಸ್ಕೊಂಡು ಊಟ ಮಾಡಿದೆ.
ಮತ್ತೆ ಬುಧವಾರ ಬರೋದಕ್ಕೆ ಹೇಳಿದ್ದಾರೆ. ಏಳುವರೆ ಅಷ್ಟರಲ್ಲಿ ಬನ್ನಿ ಬೆಳಿಗ್ಗೆ, ದೊಡ್ಡ ಡಾಕ್ಟ್ರು ಬರ್ತಾರೆ, ಅವ್ರು ತೋರಿಸ್ಬೇಕಂತ, ಎಂಜಿಯೋಗ್ರಾಮ್ ಮಾಡಬೇಕೇನು ಅನ್ನೋದನ್ನು ಅವ್ರು ಹೇಳ್ತಾರೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಹುಷಾರಾಗಿದ್ದಾರೆ ಅಂತಲೂ ಹೇಳೋದಕ್ಕಾಗ್ತಿಲ್ಲ, ಪರವಾಗಿಲ್ಲ ಒಟ್ಟಿನಲ್ಲಿ. ಈ ಸಲ ಯುಗಾದಿ ನಾನು ಅಂದ್ಕೊಂಡಿದ್ದೆ, ಯೂಟ್ಯೂಬೆಲ್ಲ ಆದಮೇಲೆ ನಂದು ಈ ವರ್ಷ ತುಂಬ ಚೆನ್ನಾಗಿರುತ್ತೆ, ಇಂಪ್ರೂವ್ಮೆಂಟ್ ಆಗ್ತಿದೆ, ಈ ವರ್ಷದಿಂದ ನನ್ನ ದಿನಗಳು ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ. ಆದರೆ ಯಾಕೋ ಈ ತಿಂಗಳು ತುಂಬಾ ಬೇಜಾರಲ್ಲಿದೆ. ಮುಂದೆ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಅಮ್ಮ ಹುಷಾರಾದರೆ ಸಾಕು ನನಗೆ. ಇದೊಂದು ವಿಚಾರ ಅಲ್ಲ, ಕೆಲವೊಂದು ವಿಚಾರ ಹೇಳೋಕ್ಕಾಗಲ್ಲ. ತುಂಬ ವಿಚಾರಗಳಲ್ಲಿ ಈ ತಿಂಗಳು ಯುಗಾದಿ ತಿಂಗಳೇ ತುಂಬ ಬೇಜಾರು ತರಿಸ್ಬಿಡ್ತು, ತುಂಬ ನೋವು ತಂದುಕೊಡ್ತು, ತುಂಬ ಅತ್ತಿದ್ದೀನಿ ನಾನು. ಕೆಲವೊಂದು ಭಾವನೆಗಳನ್ನ ಕಂಟ್ರೋಲ್ ಮಾಡುವಂಥ ಶಕ್ತಿ ನನಗಿಲ್ಲ. ನನ್ನ ಮನಸ್ಸು ಸ್ವಲ್ಪ ಸರಿ ಹೋದ್ಮೇಲೆ ನಾನು ಮತ್ತೆ ಮಾತಾಡ್ತೀನಿ.